ಕನ್ನಡ ನಾಡ ತುಂಬೆಲ್ಲ ಹೊಸ ಸಂಚಲನವನ್ನೇ ಉಂಟು ಮಾಡಿರುವಂತಹದ್ದು ತಮಗೆಲ್ಲ ಗೊತ್ತಿರುವಂತಹ ಒಂದು ಸಂಗತಿ. ಇದೀಗ ಆ ಇಡೀ ಒಂದು ತಿಂಗಳದ ಎಲ್ಲ ಕಾರ್ಯಕ್ರಮದ
ತೊರೆದೆ ಕಪ್ಪಡಿಯ ಸಂಗಮದಲ್ಲಿ ಶಿವ ಸಾಧಕನಾದೆ ಕಪ್ಪಡಿಯ
ಹೋಗಿರುವಂತಹವರು ಬಂಜೆ ಬೇರೆ ಅರಿಗಳು ಬಂದಾಗ ಮುದ್ದು ಬಂದರೆ ನೊಂದವರ ನೋವ ಬರೆಯವರೇ ಬಲ್ಲವರು ಅನ್ನುವ ಹಾಗೆ ಅವರು ಕಷ್ಟಪಟ್ಟಿರುವಂಥದ್ದು ಅವರಿಗೆ ಗೊತ್ತು. ಒಂದು ತಿಂಗಳದ್ದು ಇವತ್ತು ಈಗಾಗಲೇ ಬೋಧಿಸಿದ ಹಾಗೆ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಯಾರು ನಿಜವಾದಂತಹ ಶ್ರೇಷ್ಠ ವ್ಯಕ್ತಿ? ಹುಟ್ಟಿನಿಂದ ಯಾರೂ ಶ್ರೇಷ್ಠರಲ್ಲ, ಎಲ್ಲರೂ ಸಮಾನವೇ ಆಗಿರುವಂತಹವರು. ಆದರೆ ಆಚೆ ಈ ಬಸವ ಬೆಳಕಿನಲ್ಲಿ ನಾವೆಲ್ಲ ಬದುಕುವಂತಹದ್ದೇ ನಮಗೆ ಮುಖ್ಯ ಆಗಿರುವಂತಹದ್ದು. ಇವತ್ತು ಬೆಳಕಿದೆ, ಆ ಬೆಳಕಿನಲ್ಲಿ ಬದುಕುವ ಜೀವನ ನಮ್ಮದಾಗಬೇಕಾಗಿರುವಂತಹದ್ದು. ಎಲ್ಲ ಬಲಿದಾನ
ಈಶಾನ್ಯ ಗುರುಗಳ ಗುರುಕುಲದಿ ಅಧ್ಯಯನ 360 ವಿದ್ಯೆ ಹೃದಯವಾಯ್ತು ವಾಯ್ತು ಮನ ಅರಿವು ಆಚಾರ ಅನುಭಾವದ ಅನಿಕೇತನ ಅರಿವು ಆಚಾರ ಸಂಗನ ಶರಣ ಬಸವ ಬಸವ.
ಒಂದು ಪ್ರೀತಿಯ ಚಪ್ಪಾಳೆಯನ್ನು ತಟ್ಟಿ ತಾವೆಲ್ಲ.
ಅತಿ ಹೆಚ್ಚು ಕರ್ನಾಟಕದ ಬಜೆಟ್ ಮಂಡಿಸಿದ ಖ್ಯಾತಿಗೆ ಪಾತ್ರ ಆಗ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, MB ಪಾಟೀಲ್ರವರೇ, ಶರಣ್ ಪಾಟೀಲ್ರವರೇ, ಸಂಗಮದ ಹಾಗೆ ಎಲ್ಲ ಪೂಜ್ಯರುಗಳು ಕೂಡ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ಹಳ್ಳಿ ಹಳ್ಳಿ ನಾವೆಲ್ಲ ಜಿಲ್ಲೆಗಳಿಗೆ ಸಂಚರಿಸುವುದರ ಮುಖಾಂತರವಾಗಿ ಬಸವನ
ಭಕ್ತಿಯಿಂದ ಬಂದಿದ್ದಾರೆ ಪರಮ ಪೂಜ್ಯರು. ಭಕ್ತಿಯಿಂದ ಶರಣ ಶರಣಾರ್ಥಿಗಳನ್ನು ಹೇಳಿ ಅವರಿಗೆ ಅಭಿನಂದನೆಯನ್ನ ವಂದನೆಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ.